ಬಿಜೆಪಿ ಸರ್ಕಾರದಲ್ಲಿ ಮಾತ್ರವಲ್ಲ, ಕಾಂಗ್ರೆಸ್ ಸರ್ಕಾರ ಇರುವಲ್ಲಿಯೂ ಪತ್ರಕರ್ತರಿಗೆ ರಕ್ಷಣೆ ಇಲ್ಲ. ಟೀಕಿಸಿದ ಪತ್ರಕರ್ತರನ್ನ ಕಾಂಗ್ರೆಸ್ ಸರ್ಕಾರ ಕೂಡ ದಮನಿಸೋಕೆ ನೋಡತ್ತೆ ಅನ್ನೋದಕ್ಕೆ ತೆಲಂಗಾಣದಲ್ಲಿ ಗುರುವಾರ ಇಬ್ಬರು ಪತ್ರಕರ್ತೆಯರ ಬಂಧನ ಆಗಿರೋದು ನಿದರ್ಶನ. ಮುಖ್ಯಮಂತ್ರಿಯನ್ನ ಟೀಕಿಸಿದ ಆರೋಪದ ಮೇಲೆ ಈ ಬಂಧನ ನಡೆದಿದೆ. ಆದರೆ ಅವರು ಸಭ್ಯತೆಯ ಎಲ್ಲ ಹಂತಗಳನ್ನ ಮೀರಿದ ಕಾರಣದಿಂದ ಈ ಕ್ರಮ ತೆಗೆದುಕೊಳ್ಳಲಾಗಿದೆ ಅನ್ನೋದು ಪೊಲೀಸರ ಹೇಳಿಕೆ. ಬಂಧಿತರ ಯೂಟ್ಯೂಬ್ ಚಾನೆಲ್ ಬಿಆರ್ಎಸ್ನ ಹಣಕಾಸು ನೆರವು ಪಡೆಯುತ್ತೆ ಅನ್ನೋ ಆರೋಪ ಈ ಪ್ರಕರಣದ ಮತ್ತೊಂದು ಆಯಾಮವಾಗಿದೆ. ತೆಲಂಗಾಣದ ಮುಖ್ಯಮಂತ್ರಿ Revanth Reddy ಅವರನ್ನ ಟೀಕಿಸುವ ವಿಡಿಯೋ ಮಾಡಿದ್ದಕ್ಕಾಗಿ ಇಬ್ಬರು ಪತ್ರಕರ್ತೆಯರನ್ನ ಗುರುವಾರ ಬೆಳಿಗ್ಗೆ ಬಂಧಿಸಲಾಗಿದೆ. ಅವರುಗಳ ಯೂಟ್ಯೂಬ್ ಚಾನೆಲ್ ವಿಪಕ್ಷ ಬಿಆರ್ಎಸ್ ಜೊತೆಗೆ ಸಂಪರ್ಕ ಹೊಂದಿದೆ ಅನ್ನೋ ಪೊಲೀಸರ ಆರೋಪದೊಂದಿಗೆ ಇದಕ್ಕೆ ರಾಜಕೀಯವೂ ಮೆತ್ಕೊಂಡಿದೆ. ಕಾಂಗ್ರೆಸ್ ಕಾರ್ಯಕರ್ತೆಯೊಬ್ಬರ ದೂರಿನ ಆಧಾರದ ಮೇಲೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. YouTube channel Pulse Digital News ನೆಟ್ವರ್ಕ್ನ ವ್ಯವಸ್ಥಾಪಕ ನಿರ್ದೇಶಕಿ ರೇವತಿ ಪೊಗಡದಂಡ ಮತ್ತು ಅದರ ಉದ್ಯೋಗಿ ತನ್ವಿ ಯಾದವ್ ಅಲಿಯಾಸ್ ಬಂಡಿ ಸಂಧ್ಯಾ ಬಂಧಿತರು. ಬಿಆರ್ಎಸ್ ಪ್ರಧಾನ ಕಚೇರಿಯಲ್ಲಿ ಅವಹೇಳನಕಾರಿ ವಿಡಿಯೋ ಚಿತ್ರೀಕರಿಸಿದ್ದಾರೆ ಅನ್ನೋ ಆರೋಪದಲ್ಲಿ ಅವರಿಬ್ಬರನ್ನೂ ಬಂಧಿಸಲಾಗಿದೆ ಅನ್ನೋದು ಪೊಲೀಸರ ಹೇಳಿಕೆ. ಇಬ್ಬರನ್ನೂ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಪಲ್ಸ್ ನ್ಯೂಸ್ ಪ್ರತಿನಿಧಿ ರೆಡ್ಡಿ ವಿರುದ್ಧ ಅವಹೇಳನಕಾರಿ ಮತ್ತು ನಿಂದನೀಯ ಹೇಳಿಕೆಗಳನ್ನು ನೀಡುತ್ತಿರುವ ವಿಡಿಯೋ ಬಗ್ಗೆ ಕಾಂಗ್ರೆಸ್ ಸಾಮಾಜಿಕ ಮಾಧ್ಯಮ ಕೋಶದ ರಾಜ್ಯ ಕಾರ್ಯದರ್ಶಿ ದೂರಿದ್ರು. ಮಾನಹಾನಿ ಮತ್ತು ಸುಳ್ಳು ಪ್ರಚಾರದ ಉದ್ದೇಶಪೂರ್ವಕ ಪ್ರಯತ್ನ ಅದು ಅಂತ ಅವರು ಆರೋಪಿಸಿದ್ರು. ವಿಡಿಯೋವನ್ನ ಫೆಬ್ರವರಿಯಲ್ಲಿ ಬಂಜಾರಾ ಹಿಲ್ಸ್ನಲ್ಲಿರುವ ಬಿಆರ್ಎಸ್ ಪ್ರಧಾನ ಕಚೇರಿಯಲ್ಲಿ ಚಿತ್ರೀಕರಿಸಲಾಗಿದೆ ಮತ್ತು ಮಾರ್ಚ್ 10ರಂದು ಬಜೆಟ್ ಅಧಿವೇಶನಕ್ಕೆ ಸ್ವಲ್ಪ ಮೊದಲು ಬಿಡುಗಡೆ ಮಾಡಲಾಗಿದೆ. ಇದು ಮುಖ್ಯಮಂತ್ರಿಯನ್ನ ಅವಮಾನಿಸುವ, ಮಾನಹಾನಿ ಮಾಡುವ ಮತ್ತು ನಿಂದಿಸುವ ವ್ಯವಸ್ಥಿತ ಯೋಜನೆ ಪ್ರಕಾರ ನಡೆದಿದೆ ಅಂತ ಹೆಚ್ಚುವರಿ ಪೊಲೀಸ್ ಆಯುಕ್ತ ಪಿ ವಿಶ್ವಪ್ರಸಾದ್ ಹೇಳಿದ್ದಾರೆ. ವಿಡಿಯೋದಲ್ಲಿನ ವಿಷಯ ಅಸಭ್ಯ, ಅವಹೇಳನಕಾರಿ, ಅವಮಾನಕರ ಮತ್ತು ನಿಂದನೀಯವಾಗಿದ್ದು ಸಭ್ಯತೆಯ ಎಲ್ಲ ಗಡಿಯನ್ನ ಮೀರಿದೆ ಅಂತ ಅವರು ಹೇಳಿದ್ದಾರೆ. ಆರೋಪಿಗಳು ಇದನ್ನ ಪದೇ ಪದೇ ಮಾಡ್ತಿದ್ರು. ಅವರು ಬಿಆರ್ಎಸ್ ಪಕ್ಷದಿಂದ ಹಣ ಪಡೆದಿದ್ದಾರೆ ಅನ್ನೋದಕ್ಕೆ ನಮ್ಮ ಬಳಿ ಪುರಾವೆಗಳಿವೆ. ಪ್ರತಿಯೊಂದು ಅಂಶವನ್ನು ತನಿಖೆ ಮಾಡಲಾಗತ್ತೆ ಅಂತ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಯವರನ್ನ ನಿಂದಿಸಿದ ವ್ಯಕ್ತಿಯನ್ನ ಗುರುತಿಸಿ ಆ ವ್ಯಕ್ತಿಯ ಮೇಲೂ ಪ್ರಕರಣ ದಾಖಲಿಸಲಾಗತ್ತೆ ಅಂತ ಅವರು ಹೇಳಿದ್ದಾರೆ. ಈ ಯೂಟ್ಯೂಬ್ ಚಾನೆಲ್ ಕಳೆದ 2 ತಿಂಗಳಿಂದ ಕಾರ್ಯನಿರ್ವಹಿಸುತ್ತಿದೆ ಮತ್ತು ವರದಿಗಾರ ಮುಖ್ಯಮಂತ್ರಿಯನ್ನ ನಿಂದಿಸುವಂತೆ ಜನರನ್ನ ಪ್ರಚೋದಿಸುತ್ತಿರುವುದು ಕಾಣಿಸಿದೆ ಅಂತ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಯನ್ನ ಟೀಕಿಸುವ ಯಾರ ವಿರುದ್ಧವಾದರೂ ಎಫ್ಐಆರ್ ಹಾಕಲಾಗತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಆದರೆ ಸಭ್ಯತೆಯ ಎಲ್ಲ ಹಂತಗಳನ್ನ ಮೀರಲಾಗಿರೋದ್ರಿಂದ ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಟೀಕೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಮಾಜದ ಮಾನದಂಡಗಳಿಗೆ ಅನುಗುಣವಾಗಿರಬೇಕು ಅನ್ನೋದು ಪೊಲೀಸರು ಕೊಟ್ಟಿರುವ ಸ್ಪಷ್ಟನೆ. ವರದಿಗಳು ಸೂಚಿಸುತ್ತಿರುವಂತೆ ಬಂಧಿತ ಪತ್ರಕರ್ತೆಯರು ನೇರವಾಗಿ ಮುಖ್ಯಮಂತ್ರಿಯನ್ನ ಟೀಕಿಸಿಲ್ಲ. ಟೀಕಿಸಿದ ವ್ಯಕ್ತಿಯನ್ನ ಸಂದರ್ಶಿಸಿ ಚಾನೆಲ್ನಲ್ಲಿ ಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಕೋಪಗೊಂಡಿದ್ದ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಸಂದರ್ಶಿಸಿ ಅದನ್ನ ತಮ್ಮ ಚಾನೆಲ್ನಲ್ಲಿ ಪ್ರಕಟಿಸಿದ್ರು. ಅವರಿಗೆ ಅದನ್ನ ಮಾಡುವ ಹಕ್ಕಿದೆ ಅಂತ ಪತ್ರಕರ್ತೆಯರನ್ನ ಪ್ರತಿನಿಧಿಸಿರುವ ವಕೀಲರು ಹೇಳಿರುವುದು ವರದಿಯಾಗಿದೆ. ಪೊಲೀಸರು ಪತ್ರಕರ್ತೆಯರೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ವಕೀಲರು ಆರೋಪಿಸಿದ್ದಾರೆ. ಮಾಧಾಪುರದ ಪಲ್ಸ್ ನ್ಯೂಸ್ ಕಚೇರಿಯಿಂದ ಪೊಲೀಸರು 2 ಲ್ಯಾಪ್ಟಾಪ್ಗಳು, 2 ಹಾರ್ಡ್ ಡಿಸ್ಕ್ಗಳು, 7 ಸಿಪಿಯುಗಳು ಮತ್ತು ಇತರ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಬೆಳಗ್ಗೆ ಬಂಧನಕ್ಕೆ ಮುನ್ನ ರೇವತಿ ಒಂದು ವಿಡಿಯೋ ಹಂಚಿಕೊಂಡಿದ್ದು, ಅದರಲ್ಲಿ ಅವರು ಪೊಲೀಸರು ತಮ್ಮನ್ನ ಬಂಧಿಸೋಕೆ ಬಂದಿರೋದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಒತ್ತಡ ಹೇರೋದು ಮತ್ತು ನನ್ನನ್ನ ಬೆದರಿಸೋದು Revanth Reddy ಉದ್ದೇಶವಾಗಿದೆ ಅಂತ ಅವರು ಅದರಲ್ಲಿ ಹೇಳಿದ್ದಾರೆ. ಬೆಳಗ್ಗೆ 5 ಗಂಟೆ ಸುಮಾರಿಗೆ ಇಬ್ಬರನ್ನೂ ಬಂಧಿಸಲಾಯಿತು ಅಂತ ವರದಿಗಳು ಹೇಳಿವೆ. ಮಂಗಳವಾರ ಮಧ್ಯಾಹ್ನ ರೇವತಿ ವಿಡಿಯೋ ಮತ್ತು ಎಫ್ಐಆರ್ನ ಒಂದು ಭಾಗವನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ರಾಹುಲ್ ಗಾಂಧಿ ಅವರನ್ನ ಟ್ಯಾಗ್ ಮಾಡಿದ್ದ ರೇವತಿ, ನೀವು ಮಾತನಾಡುವ ಪ್ರಜಾಪ್ರಭುತ್ವ ಇದೇನಾ? ಇದು ಸಂವಿಧಾನದ ಭಾಗನಾ? ದಯವಿಟ್ಟು ಮೊದಲು ನಿಮ್ಮ ಸರ್ಕಾರಕ್ಕೆ 19ನೇ ವಿಧಿಯನ್ನ ಕಲಿಸಿ ಮತ್ತು ನಿಮ್ಮ ಸರ್ಕಾರ ಕಾಲಿಗೆ ಬೀಳದ ಮಾಧ್ಯಮಗಳನ್ನ ಮುಕ್ತವಾಗಿ ಇರೋಕೆ ಬಿಡತ್ತೆ ಅಂತ ನಾನು ಭಾವಿಸ್ತೇನೆ ಅಂತ ಬರೆದಿದ್ರು. ಇಬ್ಬರ ವಿರುದ್ಧವೂ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ 67 ಅಂದ್ರೆ ಅಶ್ಲೀಲ ವಸ್ತುಗಳನ್ನ ರವಾನಿಸೋದು ಮತ್ತು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 111, 62(2), 353(2) ಮತ್ತು 352ರ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಬಿಎನ್ಎಸ್ ಸೆಕ್ಷನ್ಗಳು ಸುಳ್ಳು ಮಾಹಿತಿ, ವದಂತಿ ಅಥವಾ ಆತಂಕಕಾರಿ ಸುದ್ದಿಗಳನ್ನು ಒಳಗೊಂಡಿರುವ ಯಾವುದೇ ಹೇಳಿಕೆ ಅಥವಾ ವರದಿಯನ್ನು ಪ್ರಕಟಿಸೋದು ಅಥವಾ ಪ್ರಸಾರ ಮಾಡುವುದು ಮತ್ತು ಶಾಂತಿ ಭಂಗವನ್ನು ಪ್ರಚೋದಿಸುವ ಯಾರನ್ನಾದರೂ ಉದ್ದೇಶಪೂರ್ವಕವಾಗಿ ಅವಮಾನಿಸೋದಕ್ಕೆ ಸಂಬಂಧಿಸಿದೆ. ಪತ್ರಕರ್ತೆಯರ ಬಂಧನ ಕ್ರಮವನ್ನ ಕಾಂಗ್ರೆಸ್ನ ಮಾಜಿ ನಾಯಕ ಮತ್ತು ರಾಜ್ಯಸಭಾ ಸಂಸದ ಕಪಿಲ್ ಸಿಬಲ್ ಪ್ರಶ್ನಿಸಿದ್ದಾರೆ. ಇದು ಪರಿಹಾರವಲ್ಲ, ಬದಲಾಗಿ ಅಸಹಿಷ್ಣುತೆಯ ಸಂಕೇತ ಅಂತ ಸಿಬಲ್ ಹೇಳಿದ್ದಾರೆ. ನಿಜವಾಗಿಯೂ ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗ ತರುವ ಮೂಲಕ ವಿಭಜನೆಯನ್ನ ಪ್ರಚೋದಿಸೋಕೆ ಸುಳ್ಳು ಹರಡಿದ್ದಕ್ಕಾಗಿ, ಮುಖ್ಯಮಂತ್ರಿಯನ್ನ ಟೀಕಿಸಿದ್ದಕ್ಕಾಗಿ ಪತ್ರಕರ್ತೆಯರನ್ನ ಬಂಧಿಸಲಾಯ್ತಾ ಅಂತ ಅವರು ಕೇಳಿದ್ದಾರೆ. ಬಂಧನ ಪರಿಹಾರವಲ್ಲ, ಇದು ಅಸಹಿಷ್ಣುತೆ ಅನ್ನೋ ಸಾಂಕ್ರಾಮಿಕ ರೋಗದ ಪರಿಣಾಮ ಅಂತ ಎಕ್ಸ್ನಲ್ಲಿ ಸಿಬಲ್ ಟೀಕಿಸಿದ್ದಾರೆ. ಪತ್ರಕರ್ತೆಯರ ಬಂಧನವನ್ನ ಬಿಆರ್ಎಸ್ ನಾಯಕರಾದ ಕೆಟಿ ರಾಮರಾವ್, ಟಿ ಹರೀಶ್ ರಾವ್ ಮತ್ತು ಕಲ್ವಕುಂಟ್ಲ ಕವಿತಾ ಸೇರಿದಂತೆ ವಿಪಕ್ಷ ನಾಯಕರು ಖಂಡಿಸಿದ್ದಾರೆ. ವಿಪಕ್ಷ ನಾಯಕರ ಟೀಕೆಯಲ್ಲಿ ಇದು ನಿಮ್ಮ ಮೊಹಬ್ಬತ್ತಿನ ಅಂಗಡಿನ ಅಂತ ರಾಹುಲ್ ಅವರನ್ನ ಪ್ರಶ್ನಿಸಲಾಗಿದೆ. ಇದು ಪ್ರಜಾಪ್ರಭುತ್ವವೋ ಅಥವಾ ಸರ್ವಾಧಿಕಾರನೋ? Revanth Reddy ಸರ್ಕಾರ ಬಂಧನಗಳ ಮೂಲಕ ಪ್ರಶ್ನೆಗಳಿಗೆ ಉತ್ತರಿಸತ್ತಾ ಅಂತ ಕೇಳಲಾಗಿದೆ. ಆದರೆ ಇಬ್ಬರು ಯೂಟ್ಯೂಬರ್ಗಳ ವಿರುದ್ಧ ಸಾಕಷ್ಟು ಪುರಾವೆಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ ಅಂತ ಹೇಳುವ ಮೂಲಕ ಕಾಂಗ್ರೆಸ್ ಈ ಬಂಧನವನ್ನ ಸಮರ್ಥಿಸಿಕೊಂಡಿದೆ. ರೇವತಿ ಮತ್ತವರ ತಂಡ ಬಿಆರ್ಎಸ್ನೊಂದಿಗೆ ಸಂಪರ್ಕ ಹೊಂದಿದೆ ಮತ್ತು ಕಳೆದೆರಡು ತಿಂಗಳಿಂದ ಬಿಆರ್ಎಸ್ ಪಕ್ಷದ ಸಾಮಾಜಿಕ ಮಾಧ್ಯಮ ವಿಷಯವನ್ನ ಪ್ರಚಾರ ಮಾಡ್ತಿದೆ. ಸಾಮಾನ್ಯ ಜನರನ್ನ ಮೋಸಗೊಳಿಸೋಕೆ ಅವಹೇಳನಕಾರಿ ಹೇಳಿಕೆಗಳು ಮತ್ತು ಸುಳ್ಳುಗಳನ್ನ ಹರಡಲಾಗ್ತಿದೆ ಅನ್ನೋದಕ್ಕೆ ಪೊಲೀಸರು ಪುರಾವೆಗಳನ್ನ ಸಂಗ್ರಹಿಸಿದ್ದಾರೆ ಅಂತ ತೆಲಂಗಾಣ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಾನವತಾ ರೈ ಹೇಳಿರೋದು ವರದಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.